ನಮಸ್ಕಾರ ಸ್ನೇಹಿತರೆ, ದಯಮಾಡಿ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಭಾರತದ ರಾಜಕಾರಣದಲ್ಲಿ ಪಲ್ಟು ರಾಮ್ ಅಂತಾನೆ ಖ್ಯಾತಿ ಪಡೆದಿರೋರು ಯಾರಾದ್ರೂ ಇದ್ರೆ ಅದು ನಿತೀಶ್ ಕುಮಾರ್. ಈಗ ಮತ್ತೆ ಎನ್ ಡಿ ಎ ಇಂದ ಇಂಡಿ ಮೈತ್ರಿಕೂಟಕ್ಕೆ ಪಲ್ಟಿ ಹೊಡಿತಾರ ನಿತೀಶ್ ಕುಮಾರ್? ಈ ಬಾರಿ ಆಮಂತ್ರಣ ಕೊಟ್ಟಿರೋದು ಯಾರು? ಆರ್ ಜೆ ಡಿಯ ಲಾಲು ಪ್ರಸಾದ್ ಯಾದವ್. ಅವ್ರು ಹೇಳೋದೇನಪ್ಪಾ ಅಂದ್ರೆ, ನಿತೀಶ್ ಕುಮಾರ್ ಅವರೇ, ನೀವು ಪದೇ ಪದೇ ಪಲ್ಟಿ ಹೊಡಿತಾ ಇದ್ದೀರಾ, ಅದಕ್ಕೇನು ಬೇಜಾರಿಲ್ಲ, ಮತ್ತೆ ಬನ್ನಿ, ಒಂದಾಗಿ ಕೆಲಸ ಮಾಡೋಣ ಅಂತ ಆಫರ್ ಕೊಟ್ಟಿದ್ದಾರೆ ಮೇವು ಹಗರಣದ ಕುಖ್ಯಾತಿಯ, ಒಂದು ಕಾಲದಲ್ಲಿ ಜಂಗಲ್ ರಾಜ್ ಮಾಡಿದ ಲಾಲು ಪ್ರಸಾದ್ ಯಾದವ್. ಮತ್ತೆ ಸೇರಿ ಲೂಟಿ ಹೊಡಿಯೋಣ ಬಿಹಾರನ ಅಂತ ಪ್ಲಾನ್ ಮಾಡಿದ್ದಂಗಿದೆ. ಸ್ನೇಹಿತರೆ, ಪಲ್ಟುರಾಮ್ ನಿತೀಶ್ ಕುಮಾರ್ ಮೇಲೆ ಬಿಜೆಪಿ ಅವರಿಗೆ ನಂಬಿಕೆ ಇಲ್ಲ. ಯಾಕಪ್ಪ ಅಂದ್ರೆ ಮೊನ್ನೆ ಡೆಲ್ಲಿಗೆ ಹೋಗಿದ್ರು ಹೆಲ್ತ್ ಚೆಕಪ್ ಗೆ ಅಂತ. ಆಗ ನಿತೀಶ್ ಕುಮಾರ್ ಬಿಜೆಪಿಯ ಯಾವೊಬ್ಬ ನಾಯಕರನ್ನು ಭೇಟಿ ಮಾಡಿಲ್ಲ, ಚುಪ್ ಚಾಪ್ ವಾಪಸ್ ಬಂದಿದ್ದಾರೆ. ನಿತೀಶ್ ಕುಮಾರ್ ಈಗ ಬಿಜೆಪಿ ಮೇಲೆ ಮುನಿಸಿಕೊಳ್ಳೋದಿಕ್ಕೆ ಕಾರಣ ಏನಪ್ಪಾ ಅಂದ್ರೆ, ಅಮಿತ್ ಶಾ ಬಿಹಾರಕ್ಕೆ ಬಂದಿದ್ರು. ಬಿಹಾರದಲ್ಲಿ ಪತ್ರಕರ್ತರು ಒಂದು ಪ್ರಶ್ನೆ ಕೇಳ್ತಾರೆ, ಇದೇ ವರ್ಷ ನವೆಂಬರ್ ನಲ್ಲಿ ಬಿಹಾರ ವಿಧಾನಸಭೆಗೆ ಎಲೆಕ್ಷನ್ ಆಗಲಿದೆ, ಮುಖ್ಯಮಂತ್ರಿ ಅಭ್ಯರ್ಥಿ ನಿತೀಶ್ ಕುಮಾರ್ ಅವರೇ ಆಗಿರ್ತಾರ ಅಂತ. ಆಗ ಅಮಿತ್ ಶಾ ಹೇಳ್ತಾರೆ, ಇದರ ಬಗ್ಗೆ ಸಂಸದೀಯ ಮಂಡಳಿನಲ್ಲಿ ಚರ್ಚೆ ಮಾಡಿ ತೀರ್ಮಾನಿಸಲಾಗುವುದು ಅಂತ. ಅಲ್ಲಿಂದ ಮತ್ತೆ ಶುರು ಮಾಡಿದ್ದಾರೆ ನಿತೀಶ್ ಕುಮಾರ್ ಕಿರಿಕ್. ಅಮಿತ್ ಶಾ ಇಂಡಿಕೇಶನ್ ಕೊಟ್ಟಾಯ್ತು, ಮುಂದೆ ಎನ್ ಡಿ ಎ ಅಧಿಕಾರಕ್ಕೆ ಬಂದ್ರೂ ಸಹ ಬಿಹಾರದಲ್ಲಿ ನಿತೀಶ್ ಕುಮಾರ್ ಮುಖ್ಯಮಂತ್ರಿ ಆಗೋದಿಲ್ಲ ಅಂತ. ಅತಿ ದೊಡ್ಡ ಪಕ್ಷ ಆಗಿದ್ರು ಪ್ರತಿ ಸಾರಿ ನಿತೀಶ್ ಕುಮಾರ್ಗೆ ಶರಣಾಗ್ತಾ ಬಂದಿತ್ತು ಬಿಜೆಪಿ. ಬಿಜೆಪಿ ಅರ್ಧದಷ್ಟು ಸೀಟ್ಗಳನ್ನು ಗೆಲ್ಲದೆ ಹೋದ್ರು ನಿತೀಶ್ ಕುಮಾರ್ ದಶಕಗಳಿಂದ ಬಿಜೆಪಿಯ ಬೆಂಬಲದಿಂದ ಬಿಹಾರನ ಮುಖ್ಯಮಂತ್ರಿಯಾಗಿ ಆಳ್ತಾ ಇದ್ದಾರೆ. ಈ ಬಾರಿ ಬಿಜೆಪಿ ಮನಸ್ಸು ಚೇಂಜ್ ಮಾಡಿದೆ. ಪದೇ ಪದೇ ನಿತೀಶ್ ಕುಮಾರ್ ಅವರ ಎದುರು ಸರೆಂಡರ್ ಆಗೋದಕ್ಕಿಂತ ಈ ಬಾರಿ ಟಕ್ಕರ್ ಕೊಟ್ಟೇ ಬಿಡೋಣ ಅಂತ. ಯಾವಾಗ ಅಮಿತ್ ಶಾ ರಿಂದ ಈ ಸ್ಟೇಟ್ಮೆಂಟ್ ಬಂತೋ, ಬಿಹಾರದ ದೊಡ್ಡ ದೊಡ್ಡ ನಗರಗಳಲ್ಲಿ ಜೆಡಿಯು ಕಾರ್ಯಕರ್ತರು ಪೋಸ್ಟರ್ಗಳನ್ನ ಹಾಕ್ತಾ ಇದ್ದಾರೆ, ದೋ ಹಜಾರ್ ಪಚ್ಚೀಸ್ ಮೇ ಫಿರ್ ಸೆ ನಿತೀಶ್ ಅಂತ. ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಮತ್ತೆ ನಿತೀಶ್ ಕುಮಾರೇ ಮುಖ್ಯಮಂತ್ರಿ ಆಗ್ತಾರೆ ಅನ್ನೋದು ಜೆಡಿಯು ಕಾರ್ಯಕರ್ತರ ವಾದ. ಜೆಡಿಯು ಸಂಕಷ್ಟಕ್ಕೆ ಕಾರಣ ಏನಪ್ಪಾ ಅಂದ್ರೆ, ನಿತೀಶ್ ಕುಮಾರ್ ನೇತೃತ್ವದಲ್ಲೇ ಎನ್ ಡಿ ಎ ಚುನಾವಣೆ ಎದುರಿಸಲಿದೆ ವಿಧಾನಸಭೆದು. ಆದ್ರೆ ನಿತೀಶ್ ಕುಮಾರೇ ಮುಖ್ಯಮಂತ್ರಿ ಆಗ್ತಾರೆ ಅನ್ನೋದಕ್ಕೆ ಯಾವ ಕ್ಲಾರಿಟಿ ಗ್ಯಾರಂಟಿನೂ ಕೊಡ್ತಾ ಇಲ್ಲ ಬಿಜೆಪಿ. ಇದು ಜೆಡಿಯು ನ ಮುನಿಸಿಗೆ ಕಾರಣ ಆಗಿರೋದು. ಇದರ ಲಾಭನ ಪಡೆಯೋದಿಕ್ಕೆ ಈಗ ಲಾಲು ಪ್ರಸಾದ್ ಯಾದವ್ ಅವರು ಪ್ರೆಷರ್ ಪಾಲಿಟಿಕ್ಸ್ ನ ಶುರು ಮಾಡಿದ್ದಾರೆ. ಇಂಡಿ ಕೂಟಕ್ಕೆ ಬಂದು ಬಿಡಿ, ಮತ್ತೊಮ್ಮೆ ಹಗರಣಗಳ ಮೇಲೆ ಹಗರಣ ಮಾಡೋಣ, ಬಿಹಾರನ ಆದಷ್ಟು ಲೂಟಿ ಮಾಡ್ಬಿಡೋಣ ಅನ್ನೋದು ಇಂಡಿ ಕೂಟದ ಹೊಸ ಲೆಕ್ಕಾಚಾರ. ನೋಡಿ ಹೇಗಿದೆ. ಬಿಹಾರ ಪಾಲಿಟಿಕ್ಸ್ ನಲ್ಲಿ ನಿತೀಶ್ ಕುಮಾರ್ ಸ್ಥಾನನೂ ಹಂಗೆ ಇದೆ. ಯಾಕೆ ಅಂದ್ರೆ ಬಿಹಾರದ ಜನ ಯಾವುದೇ ಒಂದು ಪಕ್ಷಕ್ಕೆ ಸ್ಪಷ್ಟ ಬಹುಮತ ಕೊಡ್ತಾ ಇಲ್ಲ. ಅದರ ಲಾಭನ ನಿತೀಶ್ ಕುಮಾರ್ ಎನ್ ಡಿ ಮೈತ್ರಿಕೂಟದಿಂದನೂ ಪಡಿತಾ ಇದ್ದಾರೆ, ಎನ್ ಡಿ ಎ ಮೈತ್ರಿಕೂಟದಿಂದನೂ ಪಡಿತಾ ಇದ್ದಾರೆ. ದಶಕಗಳಿಂದನೂ ನಿತೀಶ್ ಹೊರತಾದ ಸರ್ಕಾರ ರಚನೆ ಮಾಡೋದಕ್ಕೆ ಯಾರಿಂದಲೂ ಸಾಧ್ಯವಾಗಿಲ್ಲ. ಈ ವೀಕ್ನೆಸ್ ಇಟ್ಟುಕೊಂಡು ಈ ಮನುಷ್ಯ ಮುಖ್ಯಮಂತ್ರಿಯಾಗಿ ಹತ್ತಾರು ವರ್ಷಗಳಿಂದ ಬಿಹಾರನ ಆಳ್ವಿಕೆ ಮಾಡ್ತಾ ಇದ್ದಾರೆ. ಈ ಕಡೆ ಎನ್ ಡಿ ಎ ಬಂದ್ರು ಬಿಜೆಪಿಗೆ ಎದುರಿಸಿ ಮುಖ್ಯಮಂತ್ರಿ ಆಗ್ತಾರೆ, ಆ ಕಡೆ ಇಂಡಿ ಮೈತ್ರಿಕೂಟಕ್ಕೆ ಹೋದ್ರೂನು ಆರ್ ಜೆ ಡಿ ಮತ್ತು ಕಾಂಗ್ರೆಸ್ನ ಎದುರಿಸಿ ಮುಖ್ಯಮಂತ್ರಿ ಆಗ್ತಾರೆ. ಎರಡೂ ಕಡೆಯಿಂದ ಡಬಲ್ ಧಮಾಕ ನಿತೀಶ್ ಕುಮಾರ್ರಿಗೆ.
ಹಾಗೆ ನೋಡೋದಾದ್ರೆ ಬಿಹಾರದ ಜನ ವೋಟ್ ಕೊಡ್ತಾ ಬಂದಿರೋದು ಬಿಜೆಪಿಗೆ. ಅವರು ಯಾವತ್ತೂ ನಿತೀಶ್ ಕುಮಾರ್ ಮುಖ್ಯಮಂತ್ರಿ ಆಗ್ಲಿ ಅಂತ ವೋಟ್ ಕೊಟ್ಟೇ ಇಲ್ಲ. ಬಹುಮತ ಬಿಜೆಪಿಗೆ ಬರದೇ ಇರೋದ್ರಿಂದ ಪರಿಸ್ಥಿತಿಯ ಲಾಭ ಪಡೆದು ನಿತೀಶ್ ಕುಮಾರ್ ಸತತವಾಗಿ ಅಧಿಕಾರ ಅನುಭವಿಸ್ತಾ ಬಂದಿದ್ದಾರೆ. ಮೊನ್ನೆ ನಡೆದಂತಹ ಸಮಾರಂಭದಲ್ಲೂ ಸಹ ಮೋದಿ ಅವರ ಕಾಲಿಡಿಯೋದಕ್ಕೆ ಹೋಗಿದ್ರು ನಿತೀಶ್ ಕುಮಾರ್. ನಾನು ಇನ್ನು ಮುಂದೆ ಎನ್ ಡಿ ಎ ಮೈತ್ರಿಕೂಟನ ತೊರೆಯೋದಿಲ್ಲ, ಮತ್ತೆ ಪಲ್ಟಿ ಹೊಡೆಯೋದಿಲ್ಲ, ಸಾಯುವವರೆಗೂ ನಿಮ್ಮ ಜೊತೆನೆ ಇರ್ತೀನಿ, ನನ್ನ ಮೇಲೆ ಭರವಸೆ ಇಡಿ ಅಂತ ಮೋದಿ ಅವರಿಗೆ ಕೇಳ್ಕೊಂಡಿದ್ರು ನಿತೀಶ್ ಕುಮಾರ್. ಈಗ ಇದೇ ಪಲ್ಟುರಾಮ್ ಮತ್ತೆ ಪಲ್ಟಿಗೆ ತಯಾರಾಗಿದ್ದಾರೆ ನೋಡಿ. ಹಾಗಾಗಿ ಮುಂದಾಗಲಿರುವ ರಿಸ್ಕ್ ನ ಈಗ್ಲೇ ತಗೊಂಡ್ಬಿಡೋಣ ಅಂತ ಅಮಿತ್ ಶಾ ಕ್ಯಾಲ್ಕುಲೇಟೆಡ್ ರಿಸ್ಕ್ ತೆಗೆದುಕೊಂಡೇ ಮುಂದಿನ ಚುನಾವಣೆಯಲ್ಲಿ ಎನ್ ಡಿ ಎ ಗೆದ್ರೆ ನಿತೀಶ್ ಕುಮಾರ್ನೇ ಮುಖ್ಯಮಂತ್ರಿ ಆಗ್ತಾರಾ ಅನ್ನೋ ಪ್ರಶ್ನೆಗೆ ಇದನ್ನ ನಾವು ಬಿಜೆಪಿಯ ಸಂಸದೀಯ ಮಂಡಳಿನಲ್ಲಿ ಚರ್ಚೆ ಮಾಡಿ ನಿರ್ಧಾರ ಮಾಡ್ತೇವೆ ಅನ್ನುವ ಮೂಲಕ ನಿತೀಶ್ಗೆ ಸೆಡ್ ಹೊಡೆದಿದೆ ಬಿಜೆಪಿ. ನೀವು ಕೇಳ್ಬೋದು, ಅಕಸ್ಮಾತ್ ನಿತೀಶ್ ಕುಮಾರ್ ಅವರು ಎನ್ ಡಿ ಎಗೆ ಕೈ ಕೊಟ್ರೆ ಲಾಸ್ ಆಗುತ್ತಲ್ಲ, ಅಲ್ಪ ಮತಕ್ಕೆ ಕುಸಿದ್ರೆ ಏನ್ ಮಾಡೋದು ಅಂತ. ಮೋದಿ ಆಲ್ರೆಡಿ ಅದಕ್ಕೂ ಬ್ಯಾಕಪ್ ಪ್ಲಾನ್ ರೆಡಿ ಮಾಡಿದ್ದಾರೆ. ಅದು ನಮ್ಮನ್ನ ಎಳೆದೊಯ್ಯೋದು ಮಹಾರಾಷ್ಟ್ರಕ್ಕೆ. ನಾನೇ ಈಗಾಗ್ಲೇ ಹೇಳಿದ್ದೆ ನಿಮಗೆ, ಸಂಜಯ್ ರಾವತ್ ಶಿವಸೇನೆಯ ಚಾಣಕ್ಯ ಅಂತಾನೆ ಖ್ಯಾತಿ ಪಡೆದಿರೋರು. ಯಾವ ಆಂಗಲ್ನಿಂದ ಚಾಣಕ್ಯನ ರೀತಿ ಕಾಣ್ತಾರೋ ಗೊತ್ತಿಲ್ಲ. ಈ ವ್ಯಕ್ತಿಗೆ ಅವರದ್ದೇ ಪಕ್ಷದ ಕಾರ್ಯಕರ್ತರು ರೂಮಿನಲ್ಲಿ ಕೂಡಿ ಹಾಕಿ ಧರ್ಮದ ಏಟು ಕೊಟ್ಟಿದ್ದಾರೆ. ಯಾವಾಗ ಏಟ್ ಬಿತ್ತೋ ಆಗ ದಾರಿಗೆ ಬಂದ್ರು ಸಂಜಯ್ ರಾವತ್. ಇದೇ ಸಂಜಯ್ ರಾವತ್ ಶಿವಸೇನೆಯ ಮುಖವಾಣಿ ಸಾಮ್ನಾದಲ್ಲಿ ಏನಂತ ಬರ್ಕೊಂಡಿದ್ದಾರೆ ಗೊತ್ತಾ? ಹಾಲಿ ಮುಖ್ಯಮಂತ್ರಿ ದೇವೇಂದ್ರ ಫಡ್ನವೀಸ್ ಅವರನ್ನ ಹೊಗಳಿ ಹಾಡಿ ಹೊಗಳಿ ಬರೆದಿದ್ದಾರೆ. ಮೊದಲೆಲ್ಲ ಏನಾಗ್ತಾ ಇತ್ತು, ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ, ಪ್ರಿಯಾಂಕಾ ಗಾಂಧಿ ಅವರನ್ನೂ ಸಹ ಶೇರ್ಣಿ ಅಂತೆಲ್ಲ ಹೊಗಳಿ ಅಟ್ಟಕ್ಕೇರಿಸ್ತಾ ಇದ್ರು ಸಂಜಯ್ ರಾವತ್. ಈಗ ಇದ್ದಕ್ಕಿದ್ದಂತೆ ರಾಗ ಬದಲಾಯಿಸಿರೋದಕ್ಕೆ ಕಾರಣ ಏನು? ತಮ್ಮದೇ ಪಕ್ಷದಲ್ಲಿ ತಮ್ಮದೇ ಎಂ ಎಲ್ ಎಗಳು ಮತ್ತು ಎಂಪಿಗಳು ಉದ್ಧವ್ ಠಾಕ್ರೆ ವಿರುದ್ಧ ತಿರುಗಿ ಬಿದ್ದಿರೋದು. ಮೋದಿ ನೇತೃತ್ವದ ಎನ್ ಡಿ ಎಗೆ ಸಪೋರ್ಟ್ ಕೊಡಿ, ಅದರಲ್ಲೇ ನಮಗೆ ಶ್ರೇಯಸ್ಸಿರೋದು, ಇಲ್ಲದೆ ಹೋದ್ರೆ ನಾವು ನಮ್ಮ ನಿರ್ಧಾರ ತೆಗೆದುಕೊಳ್ಬೇಕಾಗುತ್ತೆ ಅಂತ ಧಮಕಿ ಹಾಕ್ತಾ ಇದ್ದಾರೆ ಉದ್ಧವ್ ಠಾಕ್ರೆಗೆ ಅವರದ್ದೇ ಎಂ ಎಲ್ ಎ ಮತ್ತು ಎಂಪಿಗಳು. ನಿಮಗೆ ನೆನಪಿರ್ಲಿ, ಉದ್ಧವ್ ಠಾಕ್ರೆ ಶಿವಸೇನೆಯ ಒಂಬತ್ತು ಜನ ಎಂಪಿಗಳಿದ್ದಾರೆ. ಅವರೆಲ್ಲರೂ ಅನ್ಕಂಡೀಷನಲ್ ಸಪೋರ್ಟ್ ಕೊಡೋದಿಕ್ಕೆ ರೆಡಿಯಾಗಿದ್ದಾರೆ ಮೋದಿ ಸರ್ಕಾರಕ್ಕೆ. ಈ ಧೈರ್ಯದ ಮೇಲೆ ಅಮಿತ್ ಶಾ ಅವರು ಬಿಹಾರದಲ್ಲಿ ನಿತೀಶ್ ಕುಮಾರ್ ಅವರನ್ನ ಎದುರಾಕೊಳ್ಳೋದಿಕ್ಕೆ ಧೈರ್ಯ ಮಾಡಿರುವುದು. ಈಗಲೂ ಉದ್ಧವ್ ಠಾಕ್ರೆ ಸಂಜಯ್ ರಾವತ್ರನ್ನ ಬಿಟ್ಟು ಕೊಡೋದಿಕ್ಕೆ ರೆಡಿ ಇಲ್ಲ. ಮಹಾರಾಷ್ಟ್ರದ ಚಾಣಕ್ಯ ಅಂತೆ ಸಂಜಯ್ ರಾವತ್. ಆದ್ರೆ ಪರಿಸ್ಥಿತಿ ಈಗ ಉದ್ಧವ್ ಠಾಕ್ರೆ ಪರ ಇಲ್ಲ. ಪಕ್ಷ ಉಳಿಯಬೇಕಾದ್ರೆ ಮೋದಿ ಮುಂದೆ ಮಂಡಿಯೂರ್ಲೇಬೇಕು. ಬರೀ ಉದ್ಧವ್ ಠಾಕ್ರೆ ಅಷ್ಟೇ ಈ ಪರಿಸ್ಥಿತಿ ಅಲ್ಲ, ಎನ್ ಸಿ ಪಿಯ ಶರದ್ ಪವಾರ್ ಬಣದಲ್ಲೂ ಸಹ ಮೋದಿಯ ಗುಣಗಾನ ಆಗ್ತಾ ಇದೆ. ಶರದ್ ಪವಾರ್ರೇ ಮೊನ್ನೆ ಡೆಲ್ಲಿನಲ್ಲಿ ಮೋದಿ ಅವರನ್ನ ಮೀಟ್ ಮಾಡಿ ಕಂಗ್ರಾಚುಲೇಷನ್ ಸಹ ಹೇಳಿದ್ರು, ನೀವು ನೋಡಿರ್ಬೋದು. ಅದರ ಬೆನ್ನ ಹಿಂದೆನೆ ಶರದ್ ಪವಾರ್ ಮಗಳು ಸುಪ್ರಿಯಾ ಸುಳೆ ಅವರು ಮಹಾರಾಷ್ಟ್ರದ ಮುಖ್ಯಮಂತ್ರಿ ದೇವೇಂದ್ರ ಫಡ್ನವೀಸ್ ಅವರನ್ನ ಹಾಡಿ ಹೊಗಳಿದ್ದಾರೆ. ಒಂದಂತೂ ಸ್ಪಷ್ಟ, ಇಂಡಿ ಕೂಟದಲ್ಲಿ ಕಾಂಗ್ರೆಸ್ ಮುಳುಗ್ತಾ ಇರೋ ಹಡಗು, ಅದನ್ನು ನಾವು ನಂಬಿಕೊಂಡು ಹೋಗೋದಾದ್ರೆ ಅದರ ಜೊತೆ ನಾವು ಮುಳುಗಿ ಪಾತಾಳ ಸೇರ್ಬೇಕಾಗತ್ತೆ. ಅದರ ಪರಿಣಾಮನೇ ಉದ್ಧವ್ ಠಾಕ್ರೆ ಮತ್ತು ಶರದ್ ಪವಾರ್ರ ಮನ ಪರಿವರ್ತನೆ ನೋಡಿ. ಅನಿವಾರ್ಯ ಕೂಡ. ಈಗ ಶರದ್ ಪವಾರ್ ಮತ್ತು ಉದ್ಧವ್ ಠಾಕ್ರೆ ಅವರಿಗೆ ಉಳಿದಿರೋ ದಾರಿಯಾದ್ರೂ ಯಾವುದು? ತಮ್ಮ ಪಕ್ಷವನ್ನು ಮೊದಲು ಉಳಿಸಿಕೊಳ್ಬೇಕು.
ಯಾಕಂದ್ರೆ ತಮ್ಮ ಎಂ ಎಲ್ ಎ ಎಂಪಿಗಳು ಆಲ್ರೆಡಿ ಬೇಲಿ ಆರೋದಕ್ಕೆ ರೆಡಿಯಾಗಿ ಕೂತಿದ್ದಾರೆ. ಈ ಕಡೆಯಿಂದ ದೇವೇಂದ್ರ ಫಡ್ನವೀಸ್, ಆ ಕಡೆಯಿಂದ ಮೋದಿ ಹೂ ಅಂದ್ರೆ ಸಾಕು, ಉದ್ಧವ್ ಠಾಕ್ರೆ ಶರದ್ ಪವಾರ್ ಬಣ ಖಾಲಿಯಾಗೋಗುತ್ತೆ. ಇಂಡಿ ಕೂಟದಲ್ಲಿದ್ದು ಲಾಸ್ ಮಾಡಿಕೊಳ್ಳೋದಕ್ಕಿಂತ ಮೋದಿ ಜೊತೆ ಗುರುತಿಸಿಕೊಂಡು ಪಕ್ಷ ಉಳಿಸಿಕೊಳ್ಳೋಣ ಅನ್ನೋ ನಿರ್ಧಾರಕ್ಕೆ ಬಂದಿದ್ದಾರೆ ಶರದ್ ಪವಾರ್ ಮತ್ತು ಉದ್ಧವ್ ಠಾಕ್ರೆ. ಮಹಾರಾ ಮಹಾರಾಷ್ಟ್ರದಲ್ಲಿ ಎನ್ ಡಿ ಎ ಮೈತ್ರಿಕೂಟ ಆಗಿರುವ ಏಕನಾಥ್ ಶಿಂದೆ ಮತ್ತು ಅಜಿತ್ ಪವಾರ್ರ ಪರಿಸ್ಥಿತಿ ಏನು ಭಿನ್ನವಾಗಿಲ್ಲ. ಬಿಜೆಪಿ ಗೆದ್ದಿರೋದು ನೂರ ಮೂವತ್ತೆರಡು ಸೀಟು, ಬಹುಮತಕ್ಕೆ ಬೇಕಾಗಿರೋದು ಕೇವಲ ಹದಿಮೂರು ಸೀಟು ಮಾತ್ರ. ಚಿಟಕಿ ಒಡೆಯೋದ್ರಲ್ಲಿ ದೇವೇಂದ್ರ ಫಡ್ನವೀಸ್ ಅವರು ಶಿಂದೆ ಶಿವಸೇನೆ ಮತ್ತು ಅಜಿತ್ ಪವಾರ್ ಎನ್ಸಿಪಿಯ ಹೊರತಾದ ಹದಿನೈದು ಜನರನ್ನ ಹೊಂದಿಸಬಹುದು ಮತ್ತು ಬಹುಮತನೂ ಬಿಜೆಪಿ ಏಕಾಂಗಿಯಾಗಿ ಸಾಧಿಸಬಹುದು. ಹಾಗಾಗಿ ಈ ಕಡೆ ಶಿಂದೆಗೂ ಮತ್ತು ಅಜಿತ್ ಪವಾರ್ರಿಗೂ ಭಯ ಅಂತೂ ಇದ್ದೇ ಇದೆ. ಅವರು ಸಹಜವಾಗಿ ಏನ್ ಮಾಡ್ಬೇಕು, ಉದ್ಧವ್ ಠಾಕ್ರೆ ಬಣದ ಶಾಸಕರು ಮತ್ತು ಎಂಪಿಗಳನ್ನ ಆ ಕಡೆ ಶರದ್ ಪವಾರ್ ಬಣದ ಶಾಸಕರು ಮತ್ತು ಎಂಪಿಗಳನ್ನ ಅಜಿತ್ ಪವಾರ್ ಈ ಕಡೆ ಶಿಂದೆಯವರು ಸೆಳೆಯೋದಕ್ಕೆ ಸತತವಾಗಿ ಪ್ರಯತ್ನ ಮಾಡ್ತಾ ಇದ್ದಾರೆ. ಯಾಕಂದ್ರೆ ತಮ್ಮ ಶಕ್ತಿಯನ್ನ ಬಲಪಡಿಸಿಕೊಳ್ಬೇಕು. ಹಾಗಾದಾಗ ಮಾತ್ರ ಎನ್ ಡಿ ಎ ಮೈತ್ರಿಕೂಟದಲ್ಲಿ ಬಿಜೆಪಿ ಜೊತೆಗೆ ಚೌಕಾಸಿ ಮಾಡೋದಕ್ಕೆ ಸಾಧ್ಯ. ಇಲ್ಲವಾದರೆ ಬಿಜೆಪಿ ಮಹಾರಾಷ್ಟ್ರದಲ್ಲಿ ನಮ್ಮನ್ನೂ ಒರಿದು ಮುಕ್ಕಿ ಬಿಡಬಹುದು ಅನ್ನೋ ಆತಂಕ ಇಂಡಿ ಕೂಟದ ಶರದ್ ಪವಾರ್ ಮತ್ತು ಉದ್ಧವ್ ಠಾಕ್ರೆಗೆ ಅಷ್ಟೇ ಅಲ್ಲ, ಎನ್ ಡಿ ಎ ಕೂಟದ ಶಿಂದೆ ಮತ್ತು ಅಜಿತ್ ಪವಾರ್ರಿಗೂ ಇದೆ. ಈಗ ಮಹಾರಾಷ್ಟ್ರದಲ್ಲಿ ಇಟ್ಟಿರ್ತಕ್ಕಂತ ಇದೇ ಭಯನ
ಬಿಜೆಪಿಯವರು ಜೆಡಿಯುಗೂ ತೋರಿಸ್ತಾ ಇದ್ದಾರೆ.
ಇದ್ರ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ? ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.